ರಾತ್ರಿ ಶಾಲೆ ಮಕ್ಕಳಂದರೆ ದಕ್ಷಿಣ ಕನ್ನಡ ಮಕ್ಕಳೇ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಕಲಿಯುವುದನ್ನು ನಾವು ಕಾಣ್ತಾ ಇದ್ದೆವು. ಆದರೆ 2014ರ ನಂತರ ಇತ್ತಿತ್ತಲಾಗಿ ಊರಿನಲ್ಲೇ ಕೆಲಸ ಸಿಗೋದ್ರ ಜೊತೆಗೆ ಅಲ್ಲೇ ಕಲಿತಾ ಇದ್ದಾರೆ ಮತ್ತು ಸರ್ಕಾರ ಕೂಡ ಸಾಕಷ್ಟು ಫೆಸಿಲಿಟಿ ಇರುವುದರಿಂದ ಈ ವಲಸೆ ಬರುವ ಸಂಖ್ಯೆ ಕಡಿಮೆ ಇದೆ. ಈ ಕೇವಲ ಕಲಿಯುವುದು ಉತ್ತರ ಕರ್ನಾಟಕದ ಮಕ್ಕಳು ಮಾತ್ರ ಈಗ ಕಲಿತಾ ಇದ್ದಾರೆ. ಉಚಿತ ಶಿಕ್ಷಣ, ಯಾವುದೇ ಹೋಗುವ ಬಸ್ ಚಾರ್ಜ್ ಆಗಲಿ ಅಥವಾ ಪಠ್ಯಪುಸ್ತಕ ಆಗಲಿ ಅಥವಾ ಯೂನಿಫಾರ್ಮ್ ಆಗಲಿ, ಟೋಟಲಿ ಏನು ಮಕ್ಕಳಿಗೆ ಏನು ಬೇಕು ಎಲ್ಲ ಉಚಿತ ಶಿಕ್ಷಣ ಮಾತ್ರ ಸಂಸ್ಥೆ ಒದಗಿಸ್ತಾ ಇದೆ.
ಬಸ್ ಚಾರ್ಜ್ ಕೂಡ ಕೊಡ್ತಾರೆ. ಬಸ್ ಚಾರ್ಜ್ ಕೂಡ.
ಬಸ್ ಚಾರ್ಜು ಕೂಡ ಕೊಡ್ತದೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮುಂಬೈಯ ಸಾಂತಕ್ರೂಸಲ್ಲಿದ್ದೇನೆ. ನಮ್ಮ ಕರಾವಳಿಗರು, ತುಳು ಕನ್ನಡಿಗರು ತಮ್ಮ ಕನಸನ್ನ ಕಟ್ಟಿಕೊಂಡದ್ದೇ ರಾತ್ರಿ ಶಾಲೆಯಲ್ಲಿ. ಸೊ ಇವತ್ತು ಅಂತಹ ಒಂದು ಶಾಲೆ, ಅದರಲ್ಲೂ ಕೂಡ ಗುರುನಾರಾಯಣ ರಾತ್ರಿ ಪ್ರೌಢಶಾಲೆ, the Billava association Mumbai. So ಇವರು ಒಂದು ಏನು ಆಯೋಜನೆ ಅಥವಾ ಅವರ ಒಂದು ಪೋಷಕತ್ವದಲ್ಲಿ ನಡೀತಾ ಇರುವಂತಹ ಒಂದು ಶಾಲೆಗೆ ಬಂದಿದ್ದೇನೆ. ಇವತ್ತು ಮುಂಬೈಯಲ್ಲಿ ಹಿಂದಂತೂ ಅದು ಎಷ್ಟೋ ರಾತ್ರಿ ಶಾಲೆಗಳಿದ್ವು, ಅದೆಲ್ಲ ಮುಚ್ಚುತ್ತಾ ಮುಚ್ಚುತ್ತಾ ಬಂದ್ವಿ. ಒಂದು ರೀತಿಯಲ್ಲಿ ಅದು ಒಂದು ಅಭಿವೃದ್ಧಿಯ ಸಂಕೇತವೂ ಹೌದು. ಆದರೆ ಇವತ್ತಿಗೂ ಕೂಡ ಅದೆಷ್ಟೋ ಬಡ ಮಕ್ಕಳು ಇದ್ದಾರೆ. ಸೊ ಅವರಿಗೋಸ್ಕರ ಈ ಬಿಲ್ಲವ ಅಸೋಸಿಯೇಷನ್ನ ಮೂಲಕ ಒಂದು ಗುರುನಾರಾಯಣ ರಾತ್ರಿ ಪ್ರೌಢಶಾಲೆ ನಡೀತಾ ಇದೆ. ಸೊ ಅದರ ಪ್ರಾಂಶುಪಾಲರು ನಮ್ಮ ಮುಂದೆ ಇದ್ದಾರೆ. ಸೊ ಈ ಸಂಸ್ಥೆ ಯಾವಾಗಿಂದ ಶುರುವಾಯಿತು, ಈಗ ಎಷ್ಟು ಮಕ್ಕಳಿದ್ದಾರೆ, ಯಾರು ಕಲೀಲಿಕ್ಕೆ ಬರ್ತಾರೆ ಎನ್ನುವಂಥದ್ದೆಲ್ಲವನ್ನ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್ ಇರಸಂಗಪ್ಪ ಬಡಿಗೇರ್. ನನ್ನ ಮೂಲ ಊರ ವಿಜಯಪುರ ಜಿಲ್ಲೆ, ಬಸವನ ಬಾಗೇವಾಡಿ ತಾಲೂಕು, ಬೈರವಾಡಿ.
ಕರಾವಳಿಗರು, ತುಳು ಕನ್ನಡಿಗರು ಹಿಂದೆ 60-70 ವರ್ಷದ ಹಿಂದೆ ಯಾರು ಈ ಕಡೆ ಬಂದರು, ಸೊ ಅವರ ಕಲಿಯುವ ಹಂಬಲಕ್ಕೆ ಬೆಳಿಗ್ಗೆಲ್ಲ ಕ್ಯಾಂಟೀನು ಅಥವಾ ಇದರಲ್ಲೆಲ್ಲ ಕೆಲಸ ಮಾಡ್ತಾರೆ, ರಾತ್ರಿ ಬಂದು ಓದ್ತಾರೆ. ಹಾಗೆ ಒಂದು 4-5 ವರ್ಷದಲ್ಲಿ ಅವರು ಬೇರೆದೇ ರೀತಿಯಾದಂತಹ ಒಂದು ಮಟ್ಟಕ್ಕೆ ಬೆಳೀತಾರೆ. ಸೊ ಅದರ ಕೊಡುಗೆ ಕೊಟ್ಟದ್ದೇ ಈ ಶಾಲೆ. ಸರಿ, ಈ ಶಾಲೆ ಯಾವಾಗ ಶುರುವಾಗಿತ್ತು ಸರ್?
1931ರಲ್ಲಿ ಮುಂಬಯಿಯ ಬೋರಾ ಬಜಾರ್ ಸ್ಟ್ರೀಟ್ನಲ್ಲಿ ಪ್ರಾರಂಭ ಆಗಿತ್ತು. ದಕ್ಷಿಣ ಕನ್ನಡ ಮಕ್ಕಳು ತಮ್ಮ ಒಟ್ಟು ಹೊಟ್ಟೆಪಾಡಿಗಾಗಿ ಹೋಟೆಲ್ ಉದ್ದಿಮೆಗೆ ಕೆಲಸ ಮಾಡೋದ್ರ ಜೊತೆಗೆ ಆ ಮಕ್ಕಳಿಗೆ ಶಿಕ್ಷಣ ದೊರಕಬೇಕೆಂಬ ಉದ್ದೇಶದಿಂದ ಬಿಲ್ಲವರ ಅಸೋಸಿಯೇಷನ್ ಒಂದು ವಿಚಾರ ಇಟ್ಟುಕೊಂಡು ಈ ರಾತ್ರಿ ಶಾಲೆಯನ್ನು ಸ್ಥಾಪನೆ ಮಾಡಿದ್ದರು ಸರ್. 4000 ಮಕ್ಕಳು ಈ ರಾತ್ರಿ ನಮ್ಮ ಶಾಲೆಯಿಂದ ವಿದ್ಯೆ ಪಡೆದುಕೊಂಡಿರ್ತಕ್ಕಂಥ ಒಂದು ಯಶಸ್ವಿ ಈಗಿದೆ.
4000 ಮಕ್ಕಳು ಇಲ್ಲಿ ಕಲ್ತಿದ್ದಾರೆ.
ಮಕ್ಕಳು ನಮ್ಮ ಶಾಲೆಯಿಂದ ಶಿಕ್ಷಣ ಪಡೆದುಕೊಂಡಿದ್ದಾರೆ.
ಸರ್, ಈಗ ಅಂತೂ ಹೆಚ್ಚಿನ ಶಾಲೆಗಳೆಲ್ಲ ಮುಚ್ಚುತ್ತಾ ಇವೆ, ನೈಟ್ ಶಾಲೆಗಳು.
ಹೌದು.
ಸೊ ಇಲ್ಲಿ ಈಗ ಎಷ್ಟು ಜನ ಮಕ್ಕಳಿದ್ದಾರೆ? ಸೊ ಯಾರು ಇಲ್ಲಿ ಕಲೀಲಿಕ್ಕೆ ಬರ್ತಾರೆ ಸರ್?
ಈಗ ಇವತ್ತಿನ ಸ್ಥಿತಿಯಲ್ಲಿ ನೋಡಿದಾಗ ಮೊದಲಿನಕ್ಕಿಂತ ಈಗ ಮಹಾನಗರ ಪಾಲಿಕೆ ಶಾಲೆಯಲ್ಲಿ ಮಕ್ಕಳು ನಮ್ಮ ಶಾಲೆಗೆ ಬರ್ತಾಯಿದ್ರು ಮತ್ತು ಕರಾವಳಿಯಲ್ಲಿ ಇಲ್ಲಿ ಬರ್ತಕ್ಕಂಥ ಮಕ್ಕಳ ಸಂಖ್ಯೆ ಊರಿನಲ್ಲಿ ಸೌಲಭ್ಯ ಸಿಗೋದ್ರಿಂದ ಈ ರಾತ್ರಿ ಶಾಲೆ ಕಲಿಯಲು ಮಕ್ಕಳ ಸಂಖ್ಯೆ ಕಡಿಮೆ ಆಯ್ತಾ ಬಂತು. ಹೀಗಾಗಿ ಇಲ್ಲಿ ಕಲಿಯುವ ಮಕ್ಕಳು ಹೆಚ್ಚಾಗಿ ಉತ್ತರ ಕರ್ನಾಟಕದ ಮಕ್ಕಳು. ಉತ್ತರ ಕರ್ನಾಟಕ ಮಕ್ಕಳು ಮುನ್ಸಿಪಾಲಿಟಿ ಶಾಲೆಯಲ್ಲಿ 1ರಿಂದ 7ನೇ ವರ್ಗವರೆಗೆ ಕಲಿತಾ ಬಂದಿದ್ದಾರೆ. ಆದರೆ ಮಹಾನಗರ ಪಾಲಿಕೆ ಶಾಲೆಯಲ್ಲಿ ಪಬ್ಲಿಕ್ ಸ್ಕೂಲ್ ಸ್ಥಾಪನೆ ಮಾಡೋದ್ರ ಜೊತೆಗೆ ಅಲ್ಲಿಯ ಮಕ್ಕಳು ಇಂಗ್ಲೀಷ್ ಶಾಲೆಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಕಲಿತಾ ಇದ್ದಾರೆ. ಹೀಗಾಗಿ ಇವತ್ತು ಇತ್ತಿತ್ತಲಾಗಿ ರಾತ್ರಿ ಶಾಲೆಯಲ್ಲಿ ಕಲಿಯುವ ಮಕ್ಕಳ ಸಂಖ್ಯೆ ಕುಸಿತ ಬಂದಿರುವುದು ಸಹಜವಾದದ್ದು. ಹೀಗಿರುವಾಗ ಈ ನಾವು ಮಹಾನಗರ ಪಾಲಿಕೆ ಶಾಲೆಯಲ್ಲಿ ಒಂದನೇ ವರ್ಗ ಕಲಿತಿರುವ ಮಕ್ಕಳ ಸಂಖ್ಯೆ ಕುಸಿತ ಆದ ಕಾರಣ ಎಂಟನೇ ವರ್ಗ ನಡೆಸ್ತಕ್ಕಂಥ ನಮ್ಮ ರಾತ್ರಿ ಗುರುನಾರಾಯಣ ರಾತ್ರಿ ಶಾಲೆಯ ಮಕ್ಕಳ ಸಂಖ್ಯೆ ಕಡಿಮೆ ಆಗುತ್ತಾ ಬರುವುದನ್ನು ಸ್ವಲ್ಪ ಅಸಮಾಧಾನಕ ಸ್ಥಿತಿಯಲ್ಲಿ ಇದ್ದೇವೆ. 45 ಮಕ್ಕಳು ನಮ್ಮ ಶಾಲೆಯಲ್ಲಿ ಇದ್ದಾರೆ ಕಲಿಯುತ್ತಿರುವುದು.
ಈಗ 45 ಮಕ್ಕಳಿದ್ದಾರೆ.
ನಮಗೆ 45 ಮಕ್ಕಳು ನಮ್ಮ ಶಾಲೆಯಲ್ಲಿ ಕಲಿತಾ ಇದ್ದಾರೆ.
ಇದೀಗ ಪ್ರೌಢಶಾಲೆ 8, 9, 10.
8, 9, 10 ಒಂದು ರಾತ್ರಿ ಗುರುನಾರಾಯಣ ರಾತ್ರಿ ಪ್ರೌಢಶಾಲೆ ಅಂತ ಹೇಳಿ ಪರಿಗಣಿಸಿ ಮಕ್ಕಳು ಕಲಿತಾ ಇದ್ದಾರೆ. ಇದು ಮಹಾರಾಷ್ಟ್ರ ಗೌರ್ಮೆಂಟದಲ್ಲಿ 2011ರಿಂದ SSC board ಪರೀಕ್ಷೆಯಲ್ಲಿ ರಾತ್ರಿ ಶಾಲೆಯಲ್ಲಿ 100% ರಿಸಲ್ಟು ನಮ್ಮ ಶಾಲೆಗೆ ಬಂದ ಕೀರ್ತಿ.
ಸರ್, ಈಗ ಸಾಧಾರಣ ಈಗ ಉತ್ತರ ಕರ್ನಾಟಕದ ಮಕ್ಕಳೇ ಜಾಸ್ತಿ ಇದ್ದಾರಲ್ಲ
ಉತ್ತರ ಕರ್ನಾಟಕ ಮಕ್ಕಳೇ ಮಾತ್ರ ಕನ್ನಡ ಮಾಧ್ಯಮದಲ್ಲಿ ರಾತ್ರಿ ಶಾಲೆಯಲ್ಲಿ ಕಲಿತಾ ಇದ್ದಾರೆ. ಅವರು ಯಾಕೆ ಕಲಿತಾರೆ ಅಂದಮೇಲೆ ಅವರ ತಂದೆ ತಾಯಿಗಳು ಬಹಳ ಬಡವರು, ಕಾರ್ಮಿಕರ ಅಂದರೆ ಬಿಲ್ಡಿಂಗಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು. ಆ ಕಾರ್ಮಿಕ ಮಕ್ಕಳಿಗೆ ಶಿಕ್ಷಣ ಪಡಿಬೇಕೆಂಬ ದೃಷ್ಟಿಯಿಂದ ಆ ಮಕ್ಕಳು ಕನ್ನಡ ಮಾಧ್ಯಮ ಓದಿಸ್ಬೇಕು ತಿಳಿದುಕೊಂಡು ರಾತ್ರಿ ಶಾಲೆಯಲ್ಲಿ ಎಲ್ಲ ಉಚಿತವಾಗಿ ಶಿಕ್ಷಣ ಕೊಡೋದ್ರ ಜೊತೆಗೆ ನಮ್ಮ ಬಿಲ್ಲವರ ಮಾತೃ ಸಂಸ್ಥೆ ಬಿಲ್ಲವರ ಅಸೋಸಿಯೇಷನ್ ಮಕ್ಕಳಿಗೆ ಎಲ್ಲ ಉಚಿತವಾಗಿ ಶಿಕ್ಷಣ ನೀಡೋದ್ರ ಜೊತೆಗೆ ನಮ್ಮ ರಾತ್ರಿ ಶಾಲೆಗೆ ಮಕ್ಕಳು ಕಲಿಯಲು ಬರ್ತಾ ಇದ್ದಾರೆ, ಕಲಿತಾ ಇದ್ದಾರೆ ಸರ್.
ಸರ್, ನನಗೆ ನಿಜಕ್ಕೂ ಒಂದು ಹೆಮ್ಮೆ ಅಂದ್ರೆ ಈಗ ಬಿಲ್ಲವರ ಅಸೋಸಿಯೇಷನ್ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಮಕ್ಕಳಿಗೋಸ್ಕರ ಇತ್ತು ಈ ಶಾಲೆ ಅಥವಾ ಇದನ್ನು ನಡೆಸಬೇಕು ಅಂತ. ಆದ್ರೆ ಅವರ ಈಗ ಸಂಖ್ಯೆ ಕಮ್ಮಿ ಆಗದ ಅಥವಾ ಇಲ್ಲವೇ ಇಲ್ಲ ಅಂದ್ರೂ ಕೂಡ ಉತ್ತರ ಕರ್ನಾಟಕದ ಮಕ್ಕಳಿಗೋಸ್ಕರ ಆದ್ರೂ ಕೂಡ ಈ ಒಂದು ಶಾಲೆ ಇಟ್ಕೋಬೇಕು ಎನ್ನುವಂತ ಒಂದು ಇದೆಯಲ್ಲ, ನಿಜಕ್ಕೂ
ಇದು ಮಾತೃ ಸಂಸ್ಥೆ ಕನ್ನಡದ ಅಭಿಮಾನ ಹೆಮ್ಮೆ ಹೆಮ್ಮೆ ಆಗ್ತದೆ ಸರ್.
ನಿಜಕ್ಕೂ ಒಂದು ಬಿಲ್ಲವ ಸಂಘದ ಅಥವಾ ಈ ಒಂದು ಕಾರ್ಯ ನಿಜಕ್ಕೂ ಶ್ಲಾಘನೀಯ.
ಒಂದು ಮೆಚ್ಚತಕ್ಕಂಥ ಕಾರ್ಯ ಸರ್.
ಹೌದು ಹೌದು. ಸರ್, ಈಗ ಈ ಮಕ್ಕಳು ಹಗಲಲ್ಲಿ ಏನಾದರೂ ಕೆಲಸ ಮಾಡ್ತಾರಾ ಅಥವಾ ಹೇಗೆ?
ಕೆಲ ಮಕ್ಕಳು ಹಗಲಲ್ಲಿ ಸಣ್ಣ ಸಣ್ಣ ಜ್ಯುವೆಲರ್ಸ್ ಅಂಗಡಿಯಲ್ಲಿ ಬೇರೆ ಬೇರೆ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಹೆಣ್ಣು ಮಕ್ಕಳು ಮನೆಯಲ್ಲಿ ಇರ್ತಾರೆ. ಆದರೆ ಸಣ್ಣ ಮಕ್ಕಳು ತಂದೆ ತಾಯಿ ಕೆಲಸಕ್ಕೆ ಹೋಗಿರ್ತಾರೆ. ಹೀಗಾಗಿ ಮಕ್ಕಳಿಗೆ ಶಿಕ್ಷಣದಿಂದ ವಂಚಿತ ಆಗಬಾರ್ದು ದೃಷ್ಟಿಯಿಂದ ರಾತ್ರಿ ಶಾಲೆಗೆ ನಾವು ಕರೆದುಕೊಂಡು ಬರ್ತೇವೆ. ಅವರು ನಿಜ ಒಳ್ಳೆ ರೀತಿಯಿಂದ ಶಿಕ್ಷಣ ಪಡೀತಿದ್ದಾರೆ. ಇವತ್ತು ಮಾತೃ ಸಂಸ್ಥೆ ಮುಖ್ಯನ ಅಂದರೆ ಡಿಪಾರ್ಟ್ಮೆಂಟ್ನಿಂದ ಶಿಕ್ಷಕರು ಇವತ್ತು ಇಲ್ಲ, ಕೇವಲ ಒಬ್ಬರು ಇಬ್ಬರು ಶಿಕ್ಷಕರಿದ್ದೇವೆ. ಉಳಿದಲ್ಲಿ 4 ಶಿಕ್ಷಕರು ವಿಷಯಕ್ಕನುಸಾರವಾಗಿ 4 ಶಿಕ್ಷಕರು ಮಾತೃ ಸಂಸ್ಥೆ ಮುಖೇನ ಶಿಕ್ಷಣ ಕೊಡಲಿಕ್ಕೆ ಶಿಕ್ಷಕರಿಗೆ ಅವರು ನೇಮಕಗೊಳಿಸ್ತಾರೆ.
ಒಟ್ಟು 6 ಜನ ಶಿಕ್ಷಕರಿದ್ದಾರೆ, ಇಬ್ರು ಸರ್ಕಾರಿ ಸರ್ಕಾರಿ.
6 ಜನ ಸರ್ಕಾರಿ ನೌಕರರು.
okay, So ಉಳಿದ 4 ಜನರಿಗೆ
Yes sir, yes sir. ಮಾತೃ ಸಂಸ್ಥೆಯಿಂದ ಸಂಬಳವನ್ನು ಕೊಡ್ತಾ ಇದ್ದಾರೆ. ಅವರ ಮುಖೇನ ಶಾಲೆ ಒಳ್ಳೆಯದಾಗಿ ನಡೀತಾ ಇದೆ. ಉಚಿತ ಶಿಕ್ಷಣ, ಯಾವುದೇ ಹೋಗುವ ಬಸ್ ಚಾರ್ಜ್ ಆಗಲಿ ಅಥವಾ ಪಠ್ಯಪುಸ್ತಕ ಆಗಲಿ ಅಥವಾ ಯೂನಿಫಾರ್ಮ್ ಆಗಲಿ, ಟೋಟಲಿ ಏನು ಮಕ್ಕಳಿಗೆ ಏನು ಬೇಕು ಎಲ್ಲ ಉಚಿತ ಶಿಕ್ಷಣ ಮಾತ್ರ ಸಂಸ್ಥೆ ಒದಗಿಸ್ತಾ ಇದೆ.
ಹಾ ಬಸ್ ಚಾರ್ಜ್ ಕೂಡ ಕೊಡ್ತಾರೆ. ಬಸ್ ಚಾರ್ಜ್ ಕೂಡ.
ಬಸ್ ಚಾರ್ಜು ಕೂಡ ಕೊಡ್ತದೆ.
ಹಾ ಹಾ ಹಾ
ಬಸ್ ಚಾರ್ಜ್ ಕೊಡೋದ್ರ ಮುಖಾಂತರ ಯೂನಿಫಾರ್ಮ್, ಪಠ್ಯೇತರ ಪುಸ್ತಕಗಳು, ಪಠ್ಯಪುಸ್ತಕಗಳು ಕೊಡೋದ್ರ ಜೊತೆಗೆ ಉತ್ತಮ ಶಿಕ್ಷಣ ಮಕ್ಕಳಿಂದ ಮಕ್ಕಳು ಶಿಕ್ಷಣ ವಂಚಿತ ಆಗಬಾರ್ದು, ವಂಚಿತನಾಗಬಾರ್ದು ದೃಷ್ಟಿಯಿಂದ ಮಕ್ಕಳು ಒಳ್ಳೆಯ ಶಿಕ್ಷಣ ಪಡಿಬೇಕು, ಕನ್ನಡ ಭಾಷೆ ಉಳಿಬೇಕು, ಮಕ್ಕಳ ಕನ್ನಡ ಮಾಧ್ಯಮ ಕಲಿಬೇಕು ಹಿತದೃಷ್ಟಿಯಿಂದ ಬಿಲ್ಲವರ ಸಂಸ್ಥೆ ಒಳ್ಳೆ ಒಳ್ಳೆಯ ಕೆಲಸವನ್ನು ಮಾಡ್ತಾ ಬಂದಿದೆ. ಸೊ ರಾತ್ರಿ ಶಾಲೆ ಮಕ್ಕಳಂದರೆ ದಕ್ಷಿಣ ಕನ್ನಡ ಮಕ್ಕಳೇ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಕಲಿಯುವುದನ್ನು ನಾವು ಕಾಣ್ತಾ ಇದ್ದೆವು. ಆದರೆ 2014ರ ನಂತರ ಇತ್ತಿತ್ತಲಾಗಿ ಊರಿನಲ್ಲೇ ಕೆಲಸ ಸಿಗೋದ್ರ ಜೊತೆಗೆ ಅಲ್ಲೇ ಕಲಿತಾ ಇದ್ದಾರೆ. ಮತ್ತು ಸರ್ಕಾರ ಕೂಡ ಸಾಕಷ್ಟು ಫೆಸಿಲಿಟಿ ಇರುವುದರಿಂದ ಈ ವಲಸೆ ಬರುವ ಸಂಖ್ಯೆ ಕಡಿಮೆ ಇದೆ. ಹೀಗಾಗಿ ಇಲ್ಲಿ ಉತ್ತರ ಕರ್ನಾಟಕ ಮಕ್ಕಳು ಮಾತ್ರ ಕಡು ಬಡವರು, ಹೋಟೆಲ್ ಇದರಲ್ಲಿ ಬಿಲ್ಡಿಂಗ್ನಲ್ಲಿ ಕೆಲಸ ಮಾಡೋದರ ಮಕ್ಕಳು ಅವರಿಗೆ ರಾತ್ರಿ ಶಾಲೆಯಲ್ಲಿ ಕಲಿತಿರೋದನ್ನು ಕಾಣ್ತೀವಿ.
ನಮಗೆ ಇಲ್ಲಿ ಊಟ, ತಿಂಡಿ, ನಾಷ್ಟ, ಹಾಗೆ ಯಾವಾಗ ಯಾವಾಗ ಕಂಪ್ಯೂಟರ್ ಕ್ಲಾಸ್, ಗುರುವಾರ ಕಂಪ್ಯೂಟರ್ ಕ್ಲಾಸ್, ಹಾಗೆ ಮಾಸೂಮಿಂದ ಎಲ್ಲ ಸಿಗುತ್ತೆ.
ಓಕೆ, ಈ ಶಾಲೆಯಲ್ಲಿ
ಎಕ್ಸ್ಟ್ರಾ ಕ್ಲಾಸ್ ಕೂಡ ತಗೊಳ್ತಾರೆ ನಮ್ಮ ಒಳ್ಳೇದಕ್ಕೋಸ್ಕರ. ಯಾವ ಸ್ಕೂಲಲ್ಲಿ ಎಕ್ಸ್ಟ್ರಾ ಕ್ಲಾಸ್ ತೊಗೊಳಲ್ಲ, ಆದರೆ ನಮ್ಮ ಶಾಲೆಯಲ್ಲಿ ಎಕ್ಸ್ಟ್ರಾ ಕ್ಲಾಸ್ ತಗೋತಾರೆ. ಅದಕ್ಕೋಸ್ಕರ ನಾನು ಈ ಸ್ಕೂಲನ್ನು.
<laughs> ನಿಮ್ಗೆ ಏನಾಗಬೇಕು ಅಂತ ಆಸೆ ಇದೆ?
ನನಗೆ ಪೊಲೀಸ್ ಆಗಬೇಕಂತ ಆಸೆ ಇದೆ.
ನಿಮ್ಗೆ ಇಂಜಿನಿಯರ್ ಆಗಬೇಕು ಅಂತ. ಸೊ ನೀವು?
ನಾ ಬಿಸ್ನೆಸ್ ಮ್ಯಾನ್.
ನೀವು ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತ. ಸೊ ನೀವೇನಾಗಬೇಕು ಅಂತಿದ್ದೀರಮ್ಮ?
Bank manager.
Bank manager ಆಗಬೇಕು ಅಂತ. ಸೊ ನಿಮ್ಮ ಹೆಸರು?
ಐಶ್ವರ್ಯ.
ಐಶ್ವರ್ಯ.
ನಾನು ಪೊಲೀಸ್ ಆಗಬೇಕಂತ.
ಪೊಲೀಸ್ ಆಗಬೇಕು ಅಂತ ಆಸೆ. ನಿಮ್ಮ ಹೆಸರು?
ರಾಧಿಕಾ.
ರಾಧಿಕಾ. ನೀವು?
ನನ್ನ ಹೆಸರು ರಾಧಿಕಾ, ಏರ್ ಹೋಸ್ಟೆಸ್ ಆಗ್ಬೇಕು.
ಓಹೋ, ಹಾಂ.
ನರ್ಸ್.
ನರ್ಸ್ ಆಗಬೇಕು ಅಂತ ನೀವು ಹೇಳಿದ್ರಿ. ಸೊ ನೀವೇನಾಗಬೇಕು ಅಂತಿದ್ದೀರಿ? ಪೊಲೀಸ್. ಸೊ ನೀವು ಈ ಶಾಲೆಯಲ್ಲಿ ಕಲ್ತವರು, ನೀವೀಗ ಏನು ಕನ್ಸು ಕಟ್ಕೊಂಡಿದ್ದೀರೋ ಅದೆಲ್ಲ ಆಗಿದ್ದು ಗೊತ್ತಿದೆಯಾ ನಿಮಗೆ? ಸೊ ಈ ಶಾಲೆಯಲ್ಲಿ ಕಲ್ತು ಹೋದವರು ಬೇರೆ ಬೇರೆ ಉದ್ಯೋಗ, ಬೇರೆ ಬೇರೆ ವ್ಯವಹಾರವನ್ನು ಮಾಡ್ಕೊಂಡಿದ್ದಾರೆ ಅಲ್ವಾ? ಸೊ ಖಂಡಿತ ನೀವು ಕೂಡ ನೀವೇನು ಹೇಳಿದಿರೋ ಅದೆಲ್ಲವೂ ಕೂಡ ಎಲ್ಲರೂ ಕೂಡ ಅದು ಆಗ್ಲೇಬೇಕು ಅಂತ. ಸೊ ಆದ ಮೇಲೆ ಒಂದು ದಿನ ನಾವು ಮತ್ತೆ ಸಿಗೋಣ. <laughs> Okay, thank you, thank you very much.